ಅಟ್ಯಾಚ್ಮೆಂಟ್ ನೋಡ್ರಿ ಹೆಂಗಿದೆ, ಬಿಡಲ್ಲ. ಹಾಂ, ರೈತರುಗಳು ಅವರು ಉತ್ಪಾದನೆ ಮಾಡಿದ ಪ್ರಾಡಕ್ಟ್ಗೆ ಅವರು ಬೆಲೆ ಫಿಕ್ಸ್ ಮಾಡಂಗಿಲ್ವಲ್ಲ, ಅವರೇ ಫಿಕ್ಸ್ ಮಾಡ್ಕೊಂಡು ಅವರೇ ಎಮ್ ಆರ್ ಪಿ ಹಾಕಂತಾರೆ. ಹಾಂ, ಸಿಕ್ಕಾಪಟ್ಟೆ ಪರ್ಸೆಂಟೇಜ್ ಉಳ್ಕೊಂಡು ಅವರೇ ಎಮ್ ಆರ್ ಪಿ ಫಿಕ್ಸ್ ಮಾಡ್ಕೊಂತಾರೆ.
ರೈತರಿಗಾಗಲ್ಲ.
ನಾವ್ ಯಾರಿಗೆ ಮಾಡೋಣ, ಎಮ್ ಆರ್ ಪಿ ಫಿಕ್ಸ್ ಮಾಡೋಕೆ ಆಗ್ತದ? ನಾವು ಮಾಡಿದ್ದೀವಿ M R P five hundred rupees ಅಂತ ಕಿಲೋ ಇಲ್ಲೇನೆ ಲೈವು.
ಹ್ಮ್ ಹಾ
ಕೆಲವು ಜನಕ್ಕೆ ಓಕೆ ಆಗ್ತದೆ, ಕೆಲವು ಜನಕ್ಕೆ ಓಕೆ ಆಗಲ್ಲ. ಕೆಲವು ಜನ ಏನು ಮಾಡ್ತಾರೆ, ಏನೇ ಆರ್ನೂರು ರೂಪಾಯಿಗೆ ರೆಡಿ ಮಟನ್ನೇ ಸಿಗ್ತದೆ, ನೀನೇನೇ ಲೈವ್ಗೆ ಹೇಳ್ತಾ ಇದೀಯ ಐನೂರು ರೂಪಾಯಿ ಅಂತಾರೆ. ರೈತರುಗಳು ಸ್ವಂತ ಸ್ವಂತ ಜಾಗ ಇದ್ದಿ, ಸ್ವಂತ ಲ್ಯಾಂಡು, ನೀರು ಎಲ್ಲ ಸ್ವಂತವಾಗಿ ಮೇವು ಮತ್ತೊಂದು ಮಗದೊಂದು ಏನೇನು ಬೇಕೋ ಎಲ್ಲ ಮಾಡಿಕೊಂಡು, ಆಮೇಲೆ ಜಾಸ್ತಿ ಬಂಡವಾಳ ಹಾಕಿದೆ,
ಹ್ಮ್ ಅದು ಮೇನ್ ಅಲ್ವಾ ಸರ್?
ಜಾಸ್ತಿ ಬಂಡವಾಳ ಹಾಕಿದೆ ಕಮ್ಮಿ ಬಂಡವಾಳದಲ್ಲಿ ಮಾಡ್ಕೊಂಡು ಹೋದರೆ ಲೆಕ್ಕಾಚಾರದ ಮೇಕೆ ಎರಡು ಮರಿ ಹಾಕೋದೊಂದು ಮೇಕೆಗೆ ಒಂದು ವರ್ಷಕ್ಕೆ ಹತ್ತು ಸಾವಿರ ಸಂಪಾದನೆ. ನೋಡಿ, ಇವೆಲ್ಲ ಮನೇಲಿ ಹುಡ್ತವೆ, ಇವೆಲ್ಲ ಎಲ್ಲ ಇಲ್ಲೇನೆ ಸರ್.
ಇದೆಲ್ಲ ಇಲ್ಲೇ ಹುಟ್ಟಿರೋದು.
ಹತ್ತು ಮೇಕೆ ನಮ್ದು ಏನಿತ್ತು ಬಿಗಿನಿಂಗು ಅದರಲ್ಲೆಲ್ಲ ಇಂಪ್ರೂವ್ ಆಗಿರೋದು. ಸಂತೆಯಿಂದ ತರೋದು ಇಲ್ಲ, ಸಂತೆಯಲ್ಲಿ ಹೋಗಿ ನಾವು ಮಾರ್ಕೆಟಿಂಗು ಮಾಡಲ್ಲ, ಸೇಲು ಮಾಡಲ್ಲ.
ಮತ್ತೆ ಸರ್ ಹೆಂಗೆ ಮಾರ್ಕೆಟಿಂಗ್ ಹೆಂಗು?
ಮಾರ್ಕೆಟಿಂಗ್ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ. ಮಾರ್ಕೆಟಿಂಗ್ ಸಂತೆಗೆ ತಗೊಂಡು ಹೋಗ್ತೀವಾ, ಅವ್ರು ಕೇಳೋ ರೇಟಿಗೆ ನಾವು ಕೊಡೋಕೆ ಬರೋದಿಲ್ಲ, ಅವನ್ನ ನಾವು ವಾಪಸ್ ತೊಗೊಂಬರಂಗಿಲ್ಲ. ವಾಪಸ್ ತಗೊಂಬಂದ್ರೆ ಏನಾಗ್ತದೆ ಅಂದರೆ ಖಾಲಿ ಅಟ್ಯಾಕ್ ಆಗ್ತದೆ. ಎಲ್ಲೆಲ್ಲಿಂದನೋ ಬರ್ತವೆ, ಯಾವ್ಯಾವ ಜಾತಿಗಳು ಬಂದಿದ್ದಾವ, ಅವ್ನು ತೊಗೊಂಬಂದು ತಿರ್ಗಾ ನಾವು ಲಾಟ್ಗೆ ಹಾಕೊಂಡ್ರೆ ಶೆಡ್ಗೆ ಹಾಕೊಂಡ್ರೆ ಎಲ್ಲವಕ್ಕೂ ಅಟ್ಯಾಕ್ ಆಗುತ್ತೆ.
ಎಲ್ಲದಕ್ಕೂ ಹೋಗುತ್ತೆ.
ಅದಕ್ಕೇನು ಮಾಡಬೇಕು, ತಗೊಂಡೋದ್ಮೇಲೆ ನಾವು ನೋಡ್ತೀವಿ ಸ್ವಲ್ಪ ಹೊತ್ತು ಏನೇನು ಕೇಳ್ತಾರೆ ಅಂತ, ಅಯ್ಯೋ ಹೋಗ್ಲಿ ಯಾರಪ್ಪ ವಾಪಸ್ ತಗೊಂಡು ಹೋಗ್ತಾರೆ ಕೊಟ್ಟು ಬಂದ್ಬಿಡ್ಬೇಕು. ಅದಕ್ಕೆ ನಾವೇನು ಮಾಡ್ತೀವಿ, ತಗೊಂಡೇ ಹೋಗಲ್ಲ ಮಾರ್ಕೆಟಿಂಗ್ ಅಲ್ಲಿಗೆ.
ನಾಟಿ ಮೇಕೆನೆ ಯಾಕೆ ನೀವು ಸಾಕ್ತಾ ಇರೋದು? ತುಂಬಾ ಬೇರೆ ಬೇರೆ ಬ್ರೀಡ್ಸ್ ಎಲ್ಲ ಬರುತ್ತೆ.
ಬೇರೆ ಈಗ ಏನಾಗ್ತದೆ ಅಂದರೆ ಬೇರೆ ಬ್ರೀಡ್ಸ್ ಆದಾಗ ಅವು ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ, ಒಂದು ಸಮಸ್ಯೆ.
ಓ ಸರಿ.
ಆಮೇಲೆ ಅವು ಮೇಂಟೆನೆನ್ಸ್ ಮಾಡೋಕೆ ಕಷ್ಟ ಒಂದು. ಆಮೇಲೆ ನಮ್ಮ ನಾಟಿ ಮೇಕೆ ಇದ್ದಂಗೆ ಅವು ಫಾಸ್ಟ್ ಗ್ರೋಯಿಂಗ್ ಇದೆ, ಡೆವಲಪ್ ಆಗ್ತವೆ, ವೆಯ್ಟ್ ಬರ್ತವೆ, ಬಟ್ ಟೇಸ್ಟ್ಗಳಿರಲ್ಲ ಅವು, ಅದರಿಂದ ಜನ ಲೈಕ್ ಮಾಡಲ್ಲ.
ಓ ಸರಿ ಸರಿ.
ಈಗ ನಾವೇನು ಮಾಡಿದ್ದೀವಿ ಅಂದರೆ ನಾಟಿ ಮೇಕೆಗೆ ಅವನ ಹೈಬ್ರಿಡ್ ತಂದು ಅಲ್ಲಿಗೆ ಕ್ರಾಸ್ ಮಾಡಿಸ್ತಾ ಇದ್ವಿ.
ಓ ಸರಿ ಸರಿ.
ಪೂರ್ ಹೈಬ್ರಿಡು ಅಲ್ಲ, ಪೂರ್ ನಾಟಿನೂ ಅಲ್ಲ.
ಅದೇ ಸರಿ, ಅದು ಒಂದು ಇತ್ತಲ್ಲ ಇಲ್ಲಿ, ಹಾ ಮೇಲ್ಗಡೆ ಇದೆಲ್ಲ ಅದು.
ಅದೇ ಅವರೆಲ್ಲ ಯಜಮಾನ್ರಲ್ಲ, ಅವ್ರು ನೋಡಿ ಅಲ್ಲ, ಅವರೇ ಯಜಮಾನ್ರು
ಹಾ ಯಾವ ಸರ್ ಅದು?
ಜಮ್ನಾಪುರಿ ಅಂತ ಹೇಳ್ತಾರೆ. ಅದನ್ನು ಏನು ಮಾಡಿದ್ದೀವಿ, ನಾಟಿ ಮೇಕೆಗೆ ಅವನ್ನೆಲ್ಲ ಕ್ರಾಸ್ ಮಾಡಿದಾಗ ನೆಕ್ಸ್ಟ್ ಬರೋ ಅಂಥವು ಪ್ಯೂರ್ ನಾಟಿನೂ ಆಗಲ್ಲ, ಪ್ಯೂರ್ ಒರಿಜಿನಲ್ಲೂ ಆಗಲ್ಲ, ಹೈಬ್ರಿಡು ಆಗಲ್ಲ.
ಕ್ರಾಸ್ ಮಾಡಿ.
ಮೇಂಟೆನೆನ್ಸು ಭಾಳ ಸುಲಭ ಇರ್ತದೆ.
ಎಷ್ಟು ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿದ್ದು?
ನಾಲ್ಕೈದು ವರ್ಷ ಆಯಿತು ಸ್ಟಾರ್ಟ್ ಮಾಡಿದ್ದು. ನಮ್ಮಲ್ಲಿ ಮೊದಲು ಇತ್ತು, ಬಟ್ ಅಂದರೆ ಕಮ್ಮಿ ಇದ್ದು. ಆಮೇಲೆ ಇದು ಪ್ರೊಫೆಷನಲ್ ಆಗಿ ಇದು ಒಂದು ನಾಲ್ಕು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ, ಶೆಡ್ಡು ಗಿಡ್ಡು ಎಲ್ಲ ಮಾಡ್ಕೊಂಡು.
ನಾಲ್ಕು ವರ್ಷದಿಂದ ಮಾಡ್ತಾ ಇರೋದು.
ಹಾಂ, ನಾಲ್ಕು ವರ್ಷ, ನಾಲ್ಕು ನಾಲ್ಕೂವರೆ ಐದು ವರ್ಷ ಸ್ಟಾರ್ಟ್ ಮಾಡಿದಾಗ ಒಂದು ಹತ್ತರಿಂದ ಹದಿನೈದು ಫಿಮೇಲ್ ಫಿಮೇಲ್ ಆ female ten plus one
ಫಿಮೇಲ್ ಮಾತ್ರ. Okay, ಹ್ಞೂ ten plus one ಅಂದ್ರೆ ಏನು ಸರ್ ಅದು?
ten plus one ten plus one ಅಂದರೆ ಟೆನ್ ಫಿಮೇಲು ಒಂದು ಮೇಲ್.
ಓ, ಆ ಥರ ರೇಷದಲ್ಲಿ ಇಟ್ಕೊಂಡಿದ್ದೀರಾ?
ಹಾಂ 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 ಮೇಲ್ ಆ ಥರ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಈಚೆಗೆ ಎಲ್ಲ ಅದರಲ್ಲೇ ಡೆವಲಪ್ ಆಗಿ ಕಮ್ಮಿ ಅಂದರೆ ವರ್ಷಕ್ಕೆ ಒಂದು ನಲ್ವತ್ತರಿಂದ ಐವತ್ತು ಗಂಡು ಮೇಕೆಗಳನ್ನ ಸೇಲ್ ಮಾಡಿಬಿಡ್ತೀವಿ. ಅವ್ನು ಮಿನಿಮಮ್ಮು ನಾವು ಸೇಲ್ ಮಾಡ್ಬೇಕಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬರಬೇಕು ಸೇಲ್ ಮಾಡ್ಬೇಕಾದ್ರೆ.
ಸೇಲ್ ಮಾಡಬೇಕು ಅಂದರೆ. ಹಾಂ,
ಅಬೌಟ್ ಟ್ವೆಂಟಿ ಕೆ ಜಿಸ್, ಇಪ್ಪತ್ತು ಕೆ ಜಿ ಮೇಲೆ ಬಂದರೆ ಸೇಲ್ ಮಾಡೋದು ನಾವು.
ಸರಿ ಸರ್, ಓಕೆ
ಇಪ್ಪತ್ತು ಕೆ ಜಿ ಒಳಗಡೆ ಮಾರಿದ್ರೆ ನಮ್ಗೆ ಲಾಸ್ ಆಗ್ತದೆ.
ಸರ್. ನಿಮಗೆಲ್ಲ ಖರ್ಚೆಲ್ಲ ಕಳೆದು ಒಂದು ಮರಿ ಮೇಲೆ ಎಷ್ಟು ಮಿಗ್ಬೋದು ಸರ್?
ಹಾಂ ಸರ್ ನೋಡಿ ಸರ್, ಈಗ ಒಂದು ಮರಿ ಹಾಕುತ್ತೆ ಅಂದ್ಕೊಳ್ಳಿ, ಈಗ ಒಂದು ಗಂಡು ಒಂದು ಮೇಕೆ ಓತ ಹಾಕುತ್ತೆ ಅಂದ್ಕೊಳ್ಳಿ, ಅದನ್ನು ಆರು ತಿಂಗಳು ಮೇಯಿಸ್ಬೇಕು ಕಮ್ಮಿ ಅಂದರೆ.
ಆರು ತಿಂಗಳು.
ಚೆನ್ನಾಗಿ ಫೀಡಿಂಗ್ ಕೊಟ್ಟು ಆರು ತಿಂಗಳು ಮೇಯಿಸಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಬರುತ್ತೆ ಅವರೇಜ್.
ಹಾಂ, ಸರಿ ಸರಿ.
ನಾವು ಐನೂರು ರೂಪಾಯಿ ಲೆಕ್ಕದಲ್ಲಿ ಲೈವ್ ತೂಕ ಹಾಕ್ಬಿಟ್ರೆ ಹದಿನೈದು ಸಾವಿರ ಆಯಿತು. ಅರ್ಥ ಆಯ್ತಾ? ಹದಿನೈದು ಸಾವಿರ ಆಯಿತು. ನಾವು ಅಷ್ಟು ಮಾಡ್ಬೇಕಂದ್ರೆ ಹದಿನೈದು ಸಾವಿರದಲ್ಲಿ ಅರ್ಧ ಅವಕ್ಕೆ ಫೀಡಿಂಗ್ ಆಗೋಗಿರುತ್ತೆ.
ಹ್ಞೂ ಅದು ಫೀಡ್ಸಲ್ಲೇ.
ಅರ್ಥ ಆಯ್ತಾ? Feeds, labours, round about
ಹಾಂ ಹಾಂ
expense fifty percent ತೆಗಿಬೇಕು ನಾವು. ಅದರಲ್ಲೇನ ಒಂದೇನ ಸತ್ತೋಯ್ತು ಅಂದರೆ ಕತೆ ಮುಗ್ದೋಯ್ತು. ಅದು
ಹೋಯ್ತು.
ಅದು ಅದಕ್ಕೆ ಸೇರಿಸ್ಬೇಕಲ್ಲ,
ಹ್ಞೂ
ಅದು ಅದಕ್ಕೆ ಸೇರಿಸ್ಬೇಕಲ್ಲ, ಆಗುತ್ತೆ. ಏನೊಂದು ಆರು ತಿಂಗಳು ಮರಿಗೆ ಒಂದು ಐದು ಸಾವಿರ ಎಕ್ಸ್ಪೆಕ್ಟ್ ಮಾಡ್ಬೋದು
ಐದು ಸಾವಿರ
ಮಿನಿಮಮ್. ಈಗ ಒಂದು ಮೇಕೆ ಒಂದು ವರ್ಷಕ್ಕೆ ಎರಡು ಮರಿ ಹಾಕುತ್ತೆ, ಐದೈದು ಹತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡ್ಬೋದು.
ಒಂದು ಒಂದಿದ್ರಿಂದ ಎರಡಿಂದ್ರಿಂದ ಹೇಳ್ತಾ ಇರೋದು ನೀವು?
ಎರಡು ಕೋರ್ಸು, ಎರಡು ಕೋರ್ಸು ಎವರಿ ಸಿಕ್ಸ್ ಮಂತ್ಸ್ಗೆ ಒಂದು ಮರಿ ಹಾಕುತ್ತೆ.
ಎರಡು ಕೋರ್ಸು.
ಫಿಮೇಲ್ ಏನು ಬರ್ತದೆ ಹೆಣ್ಣು ಮೇಕೆಗಳು, ಅವನ್ನೆಲ್ಲ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಡೆವಲಪ್ಮೆಂಟ್ ಮಾಡ್ಕೊಂಡು
ಒಂದು ಹೆಣ್ಮೇಕೆ ಎಷ್ಟು ಮರಿ ಹಾಕ ಸರ್?
ಹತ್ತರಿಂದ ಹನ್ನೆರಡು ರೌಂಡ್ ಮರಿ ಹಾಕ್ತವೆ.
ಹನ್ನೆರಡು ರೌಂಡ್ ಅಂದ್ರೆ ಎಷ್ಟು ವರ್ಷ ಆ ಥರ ಇರುತ್ತೆ ಸರ್ ಅದು?
ಈ ಲೆಕ್ಕ ಹಾಕೊಳ್ಳಿ, ವರ್ಷಕ್ಕೆ ಎರಡು ರೌಂಡು, ಎವರಿ ಸಿಕ್ಸ್ ಮಂತ್ಸ್ ಒಂದು ಬೀಡಿಂಗ್ ಆಗಿ ಮಾಡ್ತದೆ
ವರ್ಷಕ್ಕೆ ಎರಡು ಸತಿ ಅಂದ್ರೆ ಆರು ತಿಂಗ್ಳಿಗೆ ಒಂದ್ಸತಿ ಮರಿ ಹಾಕುತ್ತಾ?
ಮರಿ. ಈಗ ಪ್ರೆಗ್ನೆಂಟ್ ಆಗಿ ನಾಲ್ಕೂವರೆ ತಿಂಗ್ಳಿಗೆ ಒಂದು ಮರಿ ಹಾಕ್ಬಿಡುತ್ತೆ. ಈಗ ಈಗ ಮರಿ ಹಾಕಿ ಒಂದು ತಿಂಗಳಿಗೆ ಪ್ರೆಗ್ನೆಂಟ್ ಆಗೋಗ್ತದೆ, ಕ್ರಾಸಿಂಗ್ ಆಗೋಗ್ತದೆ.
ಓಹೋ, ಸರಿ. ಅಂದ್ರೆ ವರ್ಷಕ್ಕೆ ಎರಡು ಸತಿ ಮರಿ ಹಾಕುತ್ತೆ.
ಎರಡು ಸರಿ ವರ್ಷಕ್ಕೆ ಎರಡು ಸರಿ ಮರಿಗಳು.
ಹಾ
ಅದಕ್ಕೆ ಇಷ್ಟು ಜಾಸ್ತಿ ಆಗಿರೋವು ನಮ್ಮವು.
ಹ್ಮ್
ಎರಡು ಮೂರು ನಾಲ್ಕು ಹೊಡೆಯ ಅಂತವೂ ಇವೆ, ನಾಲ್ಕು ಮರಿ ಹಾಕಂತವು ಇವೆ ನಮ್ಮಲ್ಲಿ. ಎರಡು ಹಾಕಿದ್ರೆ ಕಂಫರ್ಟಬಲ್ಲು, ಮೂರು ಹಾಕಿದ್ರು ಹಿಂಸೆ, ನಾಲ್ಕು ಹಾಕಿದ್ರು ಹಿಂಸೆನೆ.
ಎರಡ ಅಂದ್ರೆ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಅದು ಸಾಕಾಗಲ್ವಲ್ಲ ಸರ್. ಎರಡು ಮಲೆ ಇದೆ, ಎರಡು ಮಲೆಗೆ ನಾಲ್ಕು ಮರಿ ಹಾಕ್ಬಿಟ್ರೆ ಎಲ್ಲಿ ಕುಡಿತಾವೆ ಹೇಳಿ?
ಹಾಲು ಸಾಕಾಗಲ್ಲ. ಓ, ಹೇಳ್ತಾ ಗೊತ್ತಾಯ್ತು.
ಯಾವುದೋ ದಬಾಯಿಸಿ ಕುಡಿಯೋ ಕುಡ್ಕೊಂಬಿಡ್ತವೆ. ಆಮೇಲೆ ನಾವು ಬಾಟ್ಲು ಫೀಡಿಂಗ್ ಮಾಡ್ಬೇಕಾಗ್ತದೆ. ಅಂತ ಬಾಟ್ಲು ಫೀಡಿಂಗ್ ಮಾಡಿದ್ರು ಸರೋಗಲ್ಲ.
ಹಾಂ
ಈಗ ತಾಯಿ ಹಾಲು ಕುಡಿಯೋದಕ್ಕೂ ಬೇರೆ ಹಾಲು ಕುಡಿಯೋದಕ್ಕೂ ಡಿಫ್ರೆನ್ಸ್ ಇಲ್ಲ.
ಹಾಂ ಡಿಫ್ರೆನ್ಸ್ ಇರುತ್ತೆ. ಹೌದು.
ಹಾಂ, ಅದು ಎಲ್ಲ ಸಮಸ್ಯೆಗಳು, ಅವೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್. ಏನು ಮಾಡ್ತೀರಾ?
ಮರಿ ಪ್ರೆಗ್ನೆಂಟ್ ಆದಾಗ ಅದಕ್ಕೇನೋ ಸ್ಪೆಷಲ್ ಆಗಿ ಏನಾದ್ರು ಫೀಡ್ಸ್ ಏನಾದ್ರು ಕೊಡ್ತೀರಾ?
ಹಾಂ,
ನಾರ್ಮಲ್ ಫೀಡ್ಸ್ ತಿನ್ಕೊಂಡಿರುತ್ತೆ?
ಏನೆಲ್ಲ ಸ್ವಲ್ಪ ಕ್ಯಾಲ್ಸಿಯಂ ಕೊಡ್ತೀವಿ, ವಿಟಮಿನ್ ಟಾನಿಕ್ ಹಾಕ್ತೀವಿ, ಮೇವಿನ ಜೊತೆಗೆ ಹಾಕ್ತೀವಿ. ಅವನ್ನೇನಂದ್ರೆ ಕಮ್ಮಿ ಸ್ಟ್ರೆಂತ್ ಇದ್ದಾಗ ಅವೆಲ್ಲ ಮಾಡ್ಬೋದು. ಈಗ ನಮ್ಮ ಲಾರ್ಜ್ ಸ್ಕೇಲ್ಸ್ ಆಗಿದ್ದಾಗ ಅವನ್ನೆಲ್ಲ ಮಾಡೋದು ಭಾಳ ಕಷ್ಟ ಆಗ್ತದೆ.
ಹಾಂ, ಮಾಡೋಕ್ಕಾಗಲ್ಲ.
ಅರ್ಥ ಆಯ್ತಾ? ಫೀಡ್ ಮಾಡೋದು ಭಾಳ ಕಷ್ಟ ಆಗ್ತದೆ.
ಹ್ಮ್,
ಏನೋ ಯೂಸಿಯಲ್ಲಾಗ ನಾವು ಹಂಗೇನೆ ಅದೇ ನಾವು ಹೇಳಿದ್ವಲ್ಲ, ಫುಲ್ಲು ಟಾಪ್ ಲೆವೆಲ್ಲಾಗೂ ನಾವು ಮಾಡಿಲ್ಲ, ಫುಲ್ ಲೋ ಲೆವೆಲ್ನಲ್ಲೂ ಮಾಡಿಲ್ಲ, ಮಿಡ್ಲಲ್ಲಿ ಮಾಡಿದ್ದೀವಿ.
ಮಿಡಲ್ ಅಲ್ಲಿ ಇದು. ಅದೇ ಫೀಮೇಲ್ ಸೇಲ್ ಮಾಡ್ತೀರಾ?
ಫೇಮೇಲ್ನ ಸೇಲು ಏನು ಮಾಡಿದ್ರೆ ಯಾರನ್ನ ರೈತರುಗಳು ಬರ್ತಾರೆ, ನಮ್ಮ ಮೇಕೆಗಳು ನೋಡ್ತಾರೆ, ನೋಡ್ಬಿಟ್ಟು ಚೆನ್ನಾಗಿವೆ, ಎರಡು ಮರಿ ಮೂರು ಮರಿ ಎಲ್ಲ ಹಾಕುತ್ತೆ, ಏನು ಕಾಯಿಲೆ ಇಲ್ಲ ಅಂದ್ಬಿಟ್ಟು ಯಾರನ್ನ ಬಂದು ಫಿಮೇಲ್ ಜಾಸ್ತಿ ಸೇಲ್ ಮಾಡಲ್ಲ ನಾವು.
ಹಾಂ
ಆಮೇಲೆ ವಯಸ್ಸಾಗೋಗುತ್ತಲ್ಲ,
ಹಾಂ,
ಏಜ್ ಆಗೋಗ್ಬಿಡ್ತಾವಲ್ಲ, ವೀಕ್ ಆಗೋಗ್ಬಿಡ್ತಾವಲ್ಲ, ಅವಾಗ ಏನು ಮಾಡ್ತೀವಿ ಅಂದ್ರೆ ಅವನ್ನ ಲಾಸ್ಟ್ ನೆಕ್ ಮೂಮೆಂಟ್, ಅವು ನೆಕ್ ಆ್ಯಂಡ್ ನೆಕ್ ಮೂಮೆಂಟ್ ಲಾಸ್ಟಲ್ಲಿ ಅವು ಅವ್ನು ಸೇಲ್ ಮಾಡ್ತೀವಿ.
ಅವಾಗ ಮಾತ್ರ ನೀವು ಸೇಲ್. ಹಾಂ, ಫೀಡ್ಸ್ ಎಲ್ಲ ಏನು ಏನೇನು ಹಾಕ್ತೀರಾ ಅದಕ್ಕೆ?
ಫೀಡ್ಸ್ ಎಲ್ಲ ನಾವು ಎಲ್ಲ ಬೆಳ್ಕೊತೀವಿ ನಾವೇನೆ, ಸೊಪ್ಪು, ರಾಗಿ, ರಾಗಿ ಹುಲ್ಲು, ಅಗಸೆ, ರೇಷ್ಮೆ, ನುಗ್ಗೆ, ಸುಬಾಬುಲ್ಲ, ಆಮೇಲೆ ಇದು ಚೆಂಬೆ ಬೀಜ ಅಂತ ಬರ್ತದೆ ಅದು ನಾವು ಅದನ್ನು ಮೇಲ್ಕೋಟೆಯಿಂದ ತರ್ತೀವಿ.
ಹಾಂ, ಸರಿ ಸರಿ. ಹಾಂ,
ಮೆಕ್ಕೆಜೋಳ, dairy Feeds, Calcium powder ಅವು ಇವು ಸ್ವಲ್ಪ ಸ್ವಲ್ಪ ಹಾಕ್ತೀವಿ.
ಓ dry fruits.
ಕಂಪ್ಲೀಟ್ ಅವನ್ನೇ ಹಾಕಿ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಭಾಳ ಕಾಸ್ಟ್ಲಿ ಆಗ್ತದೆ.
ಹಾಂ,
ಈಗ ನೋಡಿ, ಈಗ ಮೆಕ್ಕೆಜೋಳ ಬಂದು ನಲ್ವತ್ತು ರೂಪಾಯಿ ಇತ್ತು, ಮೂವತ್ತೆಂಟು ನಲ್ವತ್ತು ರೂಪಾಯಿ.
ಹೌದು.
ಹಾಂ, ಹಿಂಡಿ ಐವತ್ತೈದು ಅರವತ್ತು ರೂಪಾಯಿ ಇದೆ. ಸ್ವಲ್ಪ ಮೇವು ನಾವೆಲ್ಲ ಸ್ವಂತ ಮೇವು ಮಾಡ್ಕೊಂಡಿದ್ದೀವಿ. ನೋಡಿ, ಇವೆಲ್ಲ ಗ್ರೀನ್ ಗ್ರಾಸ್, ಇವೆಲ್ಲ ನುಗ್ಗೆ, ಒಳ್ಳೆ ಕ್ಯಾಲ್ಸಿಯಂ ಇದೆ ನುಗ್ಗೆನ.
ಹಾಂ,
ಚಾಪ್ ಕಟ್ರ್ ನಾವು ಕಟ್ ಮಾಡಿ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ತೀವಿ.
ಅಂದ್ರೆ ನೀವು ಆಚೆ ತರೋದಕ್ಕಿಂತ ನಿಮ್ಮಲ್ಲೇ ಬೆಳ್ಕೊಳ್ಳೋದು ಜಾಸ್ತಿ.
ನಮ್ಮಲ್ಲೇ ನಮ್ಮಲ್ಲೇ ಆಚೆ ತರಂಗೂ ಇಲ್ಲ, ಕೊಡೋಂಗೂ ಇಲ್ಲ
ಈ ರೋಗ ಬಂದಾಗೆಲ್ಲ ಏನ್ ಮಾಡ್ತಾರೆ ಸಂಗೆ? ರೋಗ ಬಂದಾಗ ಏನಂದ್ರೆ ರೋಗ ಬರಕ್ಕಿಂತ
ಸರ್. ನಾವು ರೋಗ ಬರೋಕ್ಕೆ ನಾವು ಇನ್ನೊಂದು ಏನಾಗುತ್ತದೆ ಅಂದರೆ, ನಾವು ಅದಕ್ಕೆ ವ್ಯಾಕ್ಸಿನ್ ಎಲ್ಲ ಮಾಡಿಸ್ತೀವಿ ಫಸ್ಟೇ. ಹುಟ್ಟಿದ ತಕ್ಷಣ ಮಾಡಲ್ಲ, ಆಮೇಲೆ ಪ್ರಿವೆಂಟಾಗಿ ನಾವೇನು ಮಾಡ್ತೀವಿ, ವ್ಯಾಕ್ಸಿನ್ ಮಾಡಿಸ್ತೀವಿ, ಇ ಟಿ ಹಾಕ್ತೀವಿ, ಡಿವರ್ಮ್ ಹಾಕ್ತೀವಿ, ಆಲ್ಬೆಂಡೋಸ್ ಸಿರಪ್ ಹಾಕ್ತೀವಿ.
ಅಂದ್ರೆ ಮೇಯ್ನ್ ಇನ್ನೊಂದು ಇದೆಲ್ಲ ಸ್ವಲ್ಪ ಕ್ಲೀನ್ ಆಗಿರ್ಬೇಕು ಅಂತ ಅನ್ಸುತ್ತಲ್ವಾ ಸರ್ ಮೇಕೆ ಸಾಕ್ಬೇಕಾದ್ರೆ?
ಇರಬೇಕು ಸರ್, ಕ್ಲೀನಾಗಿರಬೇಕು ಅಂದರೆ ಅದೇ ಮೇಕೆ ಸ್ವಲ್ಪ ಹಿಂಗೆ ಫ್ರೀ ಆಗಿರಬೇಕು. ಆಮೇಲೆ ಅದು ಏನು ಸ್ಟೇಜ್ ಮೇಲೆ ಇರಬೇಕು. ಸ್ಟೇಜ್ ಮೇಲೆ ಯಾಕಿರಬೇಕು ಅಂದರೆ ಅದು ಆ ಮೇಕೆದು ಏನಿದೆ, ಯೂರಿನ್ ಏನು ಮಾಡ್ತದೆ, ಗಂಜಲ ಏನು ಮಾಡ್ತದೆ, ಇಕ್ಕೆ ಏನಾಗ್ತದೆ, ಅದನ್ನು ತುಳಿಬಾರ್ದು.
ಗಲೀಜು. ಹ್ಮ್, ಸರಿ ಸರಿ.
ಏನು ಹೇಳಿ, ಅದರಿಂದ ನಾವು ಅದನ್ನು ಶೆಡ್ಡು ಮತ್ತು ಸ್ಟೇಜ್ ಮಾಡೋ ಉದ್ದೇಶ ಅದು.
ತುಳಿಬಾರ್ದು.
ಬಟ್ ಮೇಕೆ ಕುರಿಗೆ ಅಲ್ಲಿ ಶೆಡ್ನಲ್ಲೇ ಇರಬೇಕು ಅನ್ನೋದಾಗಲ್ಲ, ಹಿಂಗೆ ಓಪನ್ ಫೀಲ್ಡಲ್ಲಿ ಇರಬೇಕು.
ಈಗೆಲ್ಲ ನೀನ್ ನೋಡ್ತಿದ್ರೆ ತುಂಬಾ ಲವಲವಿಕೆಯಿಂದ ಆಕ್ಟಿವ್ ಆಗೆಲ್ಲ ಓಡಾಡ್ಕೊಂಡಿದ್ದಾವೆ.
ಹೌದು, ಓಡಾಡ್ಬೇಕು. ನಮ್ಗಿದ್ದಂಗೆ ಅಲ್ವಾ ಸರ್, ಅವು ಪ್ರಾಣಿ ಅಲ್ವಾ ಸರ್.
ಹೌದು.
ಏನು ಹೇಳಿ, ನಮ್ಮನ್ನು ಲಾಕ್ ಮಾಡ್ಬಿಟ್ಟು ಎಷ್ಟೊತ್ತಿರೋಕ್ಕಾಗ್ತದೆ, ನಾವು ಓಡಾಡ್ತಿರ್ಬೇಕಲ್ವ.
ಅವು ಪ್ರಾಣಿಗಳೇ. ಹೌದು.
ಆಮೇಲೆ ನಾವು ವಾಕಿಂಗ್ ಬಿಡ್ತೀವಿ, ಇದು ಕಂಜೆಸ್ಟೆಡ್ಡೆ.
ಹಾ, ಓಡ್ಬೇಕು.
ಅವೇನು ಮಾಡ್ಬೇಕು, ರನ್ನಿಂಗ್ ಮಾಡಬೇಕು. ಈಗ ನಾವು ಹಾಫ್ ಅನ್ ಅವರ್ ಆಚೆ ಬಿಡ್ತೀವಿ, ಅವು ಸರ್ಟನ್ ಟೈಮ್, ಅವು ಆ ಟೈಮು ಹತ್ತು ನಿಮಿಷ ಲೇಟ್ ಆಗಿಬಿಟ್ರೆ ಫುಲ್ಲು ಅವಾಜ್ ಮಾಡ್ತವೆ ಇವು, ಫುಲ್ಲು ಸೌಂಡ್ ಮಾಡ್ತವೆ, ಎಲ್ಲ ನಿಂತ್ಕೊಂಡ್ಬಿಡ್ತವೆ ಹಿಂಗೆ ಮಿಲ್ಟ್ರಿ ನಿಂತ್ಕೊಂಡಂಗೆ.
ಹಾ, ಆಚೆ ಬಿಡೋದು ಹತ್ತು ನಿಮಿಷ ಲೇಟ್ ಆಗಿ. ಹಾ, ಎಲ್ಲಿಗೆ? ಆ ಅಲ್ಲಿ ಗೇಟ್ ಹತ್ರ ನಿಂತ್ಕೋತಾವ?
ಗೇಟ್ ಹತ್ರ ಬಂದ್ಬಿಡ್ತವೆ, ಎಲ್ಲ ರೆಡಿ ಮಾಡಿ ಅವೇ ಆರನ್ ಮಾಡ್ತಾ ಇರ್ತವೆ.
ಹಾ, ಆ ಟೈಮಿಗೆ ಟೈಮಿಗೆ ಕರೆಕ್ಟಾಗಿ
ಆಚೆ ಬಿಟ್ವಾ ಏನು ಫಾಸ್ಟಾಗಿ ಓಡ್ತವೆ ಅರ್ಥ. ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಆದ್ಮೇಲೆ ಅವೇ ರಿಟರ್ನ್ ವಾಪಸ್ಸು
ಇಪ್ಪತ್ತು ನಿಮಿಷ ಆಚೆ ಬಂದ್ಬಿಡ್ತಾವ, ಎಲ್ಲೂ ಹೋಗಲ್ಲ.
ಬಂದು ನಾವು ಐದು ನಿಮಿಷ ಜಾಸ್ತಿ ಇರೋದಿಲ್ಲ. ಅಲ್ಲೇ ನಮ್ಮ ಹುಡುಗರು ಹೋಗ್ತಾರೆ ಹಿಂದೆ, ಓ ಬಟ್ ಅವ್ರನ್ನೇ ಬಿಟ್ಟು ಬಂದ್ಬಿಡ್ತಾವಲ್ಲ ಅವು.
ಹಾ, ಸರಿ ಸರಿ. ಹಾ, ಟೈಮಿಗೆ ಕರೆಕ್ಟಾಗಿ ಹೋಗುತ್ತೆ, ಟೈಮಿಗೆ ಕರೆಕ್ಟಾಗಿ ಬರುತ್ತೆ.
ಹಾಂ, ಟೈಮ್ ಕರೆಕ್ಟ್ ಓಡು. ಆಮೇಲೆ ಹೋಗ್ಬೇಕಾದ್ರೆ ವೆರಿ ಫಾಸ್ಟಾಗಿ ಹೋಗ್ತವೆ, ಬರ್ಬೇಕಾದ್ರೆ ವೆರಿ ಫಾಸ್ಟಾಗಿ ಓಡ್ ಬಂದ್ಬಿಡ್ತವೆ. ಅದು ವಾಕಿಂಗ್ ಮಾಡಿಸ್ದಂಗೆ ಅಷ್ಟೇ
ಹಾ, ಈ ತರ ಶೆಡ್ಡಲ್ಲಿ ಬಿಟ್ಟು ಸಾಕೋದು ಒಳ್ಳೇದ? ಸಾಕೋದು ಚೆನ್ನಾಗಿ ಬರುತ್ತಾ? ಈ ತರ ಓಪನ್ ಆಗಿ ಬಿಡ್ಬೇಕಾ?
ಸರ್. ಈಗ ಶೆಡ್ ಅಂದ್ರೆ ಹೆಂಗ್ ಗೊತ್ತಾ ಸರ್, ಅದು ಸೆಲ್ಲು ಏನು ಗೊತ್ತಾ, ಅದು ನಾವಿವೆಲ್ಲ ಕಾಡು ಪ್ರಾಣಿ ಅವು ಇವು ಚಿರತೆ ಹುಲಿ ಎಲ್ಲ ಬರ್ತಾವಲ್ಲ, ಅವಿಂದ ಪ್ರೊಟೆಕ್ಟ್ ಮಾಡೋಕ್ಕೆ ನಾವು ಶೆ ಅದನ್ನ ಇದನ್ನ ಮಾಡಿರೋದು, ಅಟ್ಟ ಮಾಡಿರೋದು.
ಹಾ,
ನೈಟ್ ಟೈಮ್ ಮಳೆ ಬಂತಾ ಸ್ವಲ್ಪ ಲಿಟ್ಲ್ ರೈನ್ ಬಂತು ಅಂದ್ರೆ ಹೋಗ್ಬಿಡ್ತಾವೆ ಅವೇನು ಆಟೋಮೆಟಿಕ್ ಆಗಿ ಮೇಗಡೆ.
ಏನ್ ನೀವು ಮೇಲೆ ಕರ್ಕೊಂಡು ಹೋಗೋದೇ ಬೇಕಾಗಿಲ್ಲ.
ಕರ್ಕೊಂಡು ಹೋಗಂಗೆ ಇಲ್ಲ, ಎರಡು ಹನಿ ಮಳೆ ಇಲ್ಲಿ ಅನ್ಕೊಂಡ್ ಬಂದ್ಬಿಟ್ರೆ ಸೀದಾ ಹೋಗ್ಬಿಡ್ತವೆ ಮೇಗಡೆ ಅವರು.
ಹಾ, ಬಂಡವಾಳ ಮತ್ತೆ ಖರ್ಚು ಎಲ್ಲ ಎಷ್ಟೆಷ್ಟಾಗ್ಬೋದು ಸರ್ ಇದಕ್ಕೆ?
ಇದೇ ಸರ್. ಈಗ
ಯಾರಾದ್ರೂ ಒಬ್ರು ಹೊಸಾಗಿ ಶುರು ಮಾಡ್ತಾರೆ ಅಂತಂದ್ರೆ,
ಈಗ ಇಷ್ಟು ಯೂನಿಟ್ ಮಾಡ್ಬೇಕಂದ್ರೆ ಈಗ ಹತ್ತು ಲಕ್ಷ ಬೇಕು.
ಅದೇ ನೀವೀಗ ಮೇಲ್ಗಡೆ ಏನ್ ಸೆಟಪ್ ಮಾಡಿದ್ರೆ
ಏನು ನಾವು ಮಾಡಿದ್ದೀವಿ ಶೆಡ್ಡು, ಇಷ್ಟು ಯೂನಿಟ್ ಮಾಡ್ಬೇಕಂದ್ರೆ ಶೆಡ್ಡು ಆಮೇಲೆ ಬಂಡವಾಳ ಎಲ್ಲ ಒಂದು ಹತ್ತು ಲಕ್ಷ ಬೇಕು.
ಬರೀ ಶೆಡ್ಗೆ ಮಾತ್ರ. ಹ್ಮ್
ಹತ್ತು ಲಕ್ಷಕ್ಕೆ ನಾವು ಪ್ರಾಫಿಟ್ ಲೆಕ್ಕ ಹಾಕ್ಬೇಕಲ್ಲ, ಇಂಟ್ರೆಸ್ಟ್ ಲೆಕ್ಕ ಹಾಕ್ಬೇಕಲ್ಲ, ಲೀಸ್ಟು
ಹ್ಮ್ ಸರಿ. ನೀವು ಇವಾಗ ಹತ್ತು ಲಕ್ಷ ನಾವ್ ಇನ್ವೆಸ್ಟ್ ಮಾಡಿದ್ರೆ ಅದ್ರಲ್ಲಿ ನಮ್ ತಿರ್ಗಿಸ್ ವಾಪಸ್ ಬರೋ ಅಷ್ಟ್ರಲ್ಲಿ ಎಷ್ಟು ದಿವಸ ಆಗ್ಬೋದು ಸರ್?
ಹಾಂ ಆಗಬೇಕು, ಒಂದು ಆರು ತಿಂಗಳು ಬೇಕು.
ಆರು ತಿಂಗಳು. ಓಕೆ.
ಆರು ತಿಂಗಳಾದರೆ ಸ್ಟಾರ್ಟ್ ಆಗುತ್ತೆ. ಆ ಆರು ತಿಂಗಳವರೆಗೂ ಏನು ನಾವು ಅದು ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ ಈ ಬ್ರೀಡಿಂಗ್ ಮಾಡಿದ್ರೆ.
ಹ್ಮ್
ಇಲ್ಲ ಅಂದ್ರೆ ಏನು ಮಾಡ್ತಾರೆ, ಬೇರೆ ಕಡೆಯಿಂದ ತೊಗೊಂಬರೋದು. ಏನು ಹೇಳಿ, ಆ
ದೊಡ್ಡ ದೊಡ್ಡ ಮರಿಗಳನ್ನ ತಗೊಂಡ್ ಬರೋದು.
ದೊಡ್ಡ ಮರಿಗಳು ತೊಗೊಂಬರೋದು, ಅವನ್ನ ಸಾಕೋದು ಮಾಡೋದು, ಅದ್ರಾಗೇನು ಜಾಸ್ತಿ ಸಿಗಲ್ಲ ಪ್ರಾಫಿಟ್.
ಹಾ,
ಏನು ಹೇಳಿ, ಅದ್ರಾಗ ಯಾವನ ಒಂದು ಎರಡು ಡೆತ್ ಆಗ್ಬಿಟ್ರೆ ಅಂದರೆ ಲಾಭ ಬಂದಿರ್ತಲ್ಲ ಹೋಗ್ಬಿಡ್ತವೆ.
ಹೋಯ್ತು.
ಏನು ಸರ್, ಈ ಇದನ್ನ ನಾವು ಬ್ರೀಡಿಂಗ್ ಮಾಡ್ತೀವಲ್ಲ, ಒಂದು ಎರಡು ಕಾಯಿಲೆ ಬಂದು ಹೋಗ್ತು ಅಂದ್ರೆ ಪ್ರಾಬ್ಲಮ್ ಇಲ್ಲ. ಏನು ಹೇಳಿ, ನೆಕ್ಸ್ಟ್ ಇನ್ನೊಂದು ಆಗ್ತದೆ, ಹಾಂ ಹಾಂ ಲಾಸ್ ಕಮ್ಮಿ ಆಗುತ್ತೆ.
ಹ್ಮ್ ನಿಮ್ಗೆ ನಿಮ್ಗೆ ಸ್ವಲ್ಪ ಖರ್ಚು ನಿಮ್ಗೆ ಲಾಸ್ ಕಡಿಮೆ ಆಗುತ್ತೆ. ಹಾ
ಈಗ ಏನಾಗ್ತದೆ ಅಂದರೆ ಹೊರಗಡೆಯಿಂದ ತೊಗೊಂಬರೋ ನಾವು ಲಾಸ್ ಆಗಿದ್ದೀವಿ ತೊಗೊಂಬಂದ್ಬಿಟ್ಟು ಫಸ್ಟ್ ಎಲ್ಲ.
ಹಾ, ದೊಡ್ಡ ಮರಿಗಳನ್ನ ತಗೊಂಬಂದು ಲಾಸ್
ಏನು ಹೇಳಿ, ದೊಡ್ಡ ಮರಿಗಳು ತೊಗೊಂಬಂದಿದ್ದೀವಿ, ಡೆವಲಪ್ ಆಗಲ್ಲ. ಆಮೇಲೆ ಈ ಒಂದು ಎನ್ವೈರ್ನಮೆಂಟ್, ಈ ಒಂದು ಕ್ಲೈಮೇಟ್ಗೆ ಅಡ್ಜಸ್ಟ್ ಆಗಲ್ಲ, ಸೆಟ್ ಆಗಲ್ಲ, ಎಲ್ಲೋ ಮೇದಿರ್ತವೆ, ನಾವೇನೋ ಒಂಥರ ಫೀಡಿಂಗ್ ಮಾಡ್ತೇವೆ,
ಸೆಟ್ ಆಗಲ್ಲ. ಹೌದು, ಅದು ತುಂಬಾ ಅದು ತುಂಬಾ ಇಂಪಾರ್ಟೆಂಟ್ ಅಲ್ವಾ ಸರ್, ಕ್ಲೈಮೇಟ್ ಅಡ್ಜಸ್ಟ್ ಆಗೋದು.
ಅದು ಮೇಯ್ನು. ಈಗ ಇವೆಲ್ಲ ನಮ್ಮವೆಲ್ಲ ಅಡ್ಜಸ್ಟ್ ಆಗ್ಬಿಟ್ಟವೆ ಇವಾಗ.
ಹ್ಮ್ ಎಲ್ಲ ಅಡ್ಜಸ್ಟ್ ಆಗಿದ್ದಾವೆ.
ಏನು ಹೇಳಿ, ಒಂದು ಸ್ವಲ್ಪ ಅಡ್ಜಸ್ಟ್ ಆಗ್ಬಿಟ್ಟವೆ, ಸ್ವಲ್ಪ ಹೆಚ್ಚು ಕಡಿಮೆ ಹೋಗ್ತಾ ಇರ್ತವೆ. ಏನು ಹೇಳಿ, ಹಾಂ ಹಾಂ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಲಿ ಬಿಡು, ಒಂದಿನ ಹಂಗಾಗ್ತದೆ ಇನ್ನೊಂದಿನ ಸರೋಗ್ತದೆ ಅನ್ನೋ ಲೆಕ್ಕದಲ್ಲಿ ಹೋಗ್ತಿರ್ತವೆ.
ಹ್ಮ್ ಹೋಗ್ ಹೋಗ್
ನಾವೇನು ಅತಿಯಾಗಿ ತಲೆ ಕೆಡ್ಸ್ಕೊಳ್ಳಂಗಿಲ್ಲ.
ಹಾಂ, ನೀವು ಅಷ್ಟೊಂದೇನು ಮೇಂಟೆನೆನ್ಸು ಅದು?
ಏನು ಹೇಳಿ, ಅದು ಒಂದು ಟೈಮ್ ಮೇವು ಹಾಕ್ಲಿಲ್ಲ ಅಂದ್ರೂ ಆರಾಮಾಗಿರ್ತವೆ.
ಓ ಹೌದಾ?
ಹಾಂ, ಒಂದು ಅರ್ಧ ಗಂಟೆ ಲೇಟ್ ಆಗಿದೆ ಅಲ್ಲ, ನಾವು ಹಾಕ್ತೀವಿ ಬಿಡಿ, ಆ ಕ್ವಶನ್ ಬೇರೆ.
ಹಾಂ,
ನಾವು ಬೆಳಗಿನ ಸಾಯಂಕಾಲದಾಗ ತಿಂತಾನೆ ಇರ್ತಾವೆ, ಬಾಯಿ ಆಡ್ತಾನೆ ಇರ್ತಾವೆ, ಹಾಕಿರ್ತೀವಿ.
ಎಲ್ಲ ಹಾಕಿ ಬಿಟ್ಬಿಟ್ಟಿರ್ತೀರಾ ಒಂದೊಂದು ಕಡೆ?
ಈಗ ಆಚೆ ಹೋಗ್ತವೆ, ತಿರ್ಗಾ ನೆಕ್ಸ್ಟ್ ಹಾಕ್ತೀವಿ, ಫ್ರೆಶ್ ಹಾಕ್ತೀವಿ.
ಹಾಂ
ಹಾಂ ನೋಡಿ, ಅದಕ್ಕೆ ಹಿಂಗೆಲ್ಲ ರೂಢಿ ಆಗಿರೋದು ಹಿಂಗೆಲ್ಲ.
ಹೌದು, ಚೆನ್ನಾಗಿ ಓಡಾಡ್ಕೊಂಡಿದ್ದಾವೆ ಆಕ್ಟಿವ್.
ಅಲ್ಲ ರೀ, ನೋಡಿ ಅಟ್ಯಾಚ್ಮೆಂಟ್ ನೋಡ್ರಿ ಹೆಂಗಿವೆ.
ಹಾಂ, ನಿಮ್ಮ ಹಿಂದೆ. ಹೌದೌದು.
ಹಾಂ ಹಾಂ ಅಟ್ಯಾಚ್ಮೆಂಟ್ ನೋಡ್ರಿ ಹೆಂಗಿದೆ, ಬಿಡಲ್ಲ.
ಹ್ಞೂ ಹ್ಞೂ.
ಹಾಂ ಹಾಂ ಏಯ್
ಹಾಂ, ನೀವು ಫೀಡ್ಸ್ ಹಾಕೋದು, ಇದಕ್ಕೆ ಏನೇ ಫುಡ್ ಹಾಕೋದೆಲ್ಲ ನೀವೇನಾ ಸರ್?
ಹಾಂ, ಹುಡುಗರು ಲೇಬರ್ಸ್ ನಾವು ನೋಡಿ ಸೂಪರ್ವಿಸನ್ ಮಾಡ್ತೀವಿ ಸರ್, ನಾವೇ ಮಾಡೋಕ್ಕಾಗ್ತದಾ?
ನೀವೇನಾ? ಹಾಂ ಹಾಂ.
ಏನೋ ಒಂದೋ ಎರಡೋ ಐದೋ ಆರೋ ಆದರೆ ನಾವು ಮಾಡ್ಬೋದು. ಸುಮಾರು ಮೇಯ್ಬೇಕು ಒಂದು ಟ್ಯಾಕ್ಟ್ರು, ಅಲ್ಲೊಂದು ಮಿನಿ ಟ್ಯಾಕ್ಟ್ರು ಮೇಯ್ಬೇಕು ನಮಗೆ, ಹುಲ್ಲು ಸೊಪ್ಪು ಎಲ್ಲ. ಎರಡು ಆಳಿಗೆ ಕೆಲಸ ಆಗುತ್ತೆ ಸರ್.
ಎರಡು ಆಳು.
ಎರಡು ಆಳಿದ್ದಾರೆ ನಮ್ಮಲ್ಲಿ, ಇಲ್ಲಿ ಆಳ ಜಾರ್ಖಂಡ್ನವರು.
ಓ, ಜಾರ್ಖಂಡವ್ರು ಇಟ್ಕೊಂಡಿದ್ದೀರಾ?
ಹ್ಞೂ, ನಮ್ಮ ಟೆನ್ ಮೆಂಬರ್ಸ್ ಇದ್ರು, ಫ್ಯಾಕ್ಟ್ರಿಲೆಲ್ಲ ಇದ್ರು, ಈಗೆಲ್ಲ ಊರಿಗೆ ಹೋಗಿದ್ದಾರೆ. ಹ್ಞೂ, ಲೇಬರ್ ಪರ್ಮನೆಂಟಾಗಿ ಇಬ್ಬರು ಇರ್ತಾರೆ ನಮ್ಮಲ್ಲಿ. ಇವನ್ನೆಲ್ಲ ಮಾಡಬೇಕಲ್ಲ ಸರ್. ಈಗ ಆಚೆ ಬಿಡಬೇಕು ಒನ್ ಅವರ್, ಆಮೇಲೆ ತಿರ್ಗಾ ಬರಬೇಕು, ಮೇವು ಕಟ್ ಮಾಡಬೇಕು, ಟಾಪ್ ಕಟ್ರ್ ಹೊಡಿಬೇಕು, ಹಾಕಬೇಕು, ಫಿಟ್ಸ್ ಮಾಡಬೇಕು, ಶೆಡ್ಡೆಲ್ಲ ತೊಳಿಬೇಕು ವೀಕ್ಲಿ ಒನ್ಸು.
ಹ್ಞೂ.
ಹಾಂ, ಅಟ್ಯಾಚ್ಮೆಂಟ್ ಹಿಂಗೆ ನಮ್ಮವು. ಹಾಂ ಹಾಂ ಹ್ಞೂ ಸರ್, ಅದೆಲ್ಲ ಅಟ್ಯಾಚ್ಮೆಂಟು.
ಅದೇ ಎಲ್ಲ ಬಂದು ನಿಮ್ಮ ಸುತ್ತ ನಿಂತ್ಕೊಂಡ್ಬಿಟ್ಟಿದಾವೆಲ್ಲ.
ಹಾಂ, ಇವರೇ ಯಜಮಾನ್ರು.
ಅದೇ ಎಲ್ಲ ಫುಲ್ ಡಾಮಿನೇ ಇದ್ರ ಥರ ಓಡಾಡ್ತೀವಿ ಒಳಗಡೆ.
ಹಾಂ, ಅವ್ರೇನಿಲ್ಲ, ಎಲ್ಲ ಮ್ಯಾನೇಜ್ ಮಾಡ್ತಾರೆ ನೋಡ್ರಿ ಇಷ್ಟನ್ನು. ಹಾಂ ಹಾಂ ಇದೆಲ್ಲ ನಮ್ಮ ಇದೆ, ಎಲ್ಲ ಪೈಪ್ಲೈನ್ ಮಾಡಿದ್ದೀವಿ ಸರ್, ಎಲ್ಲ ಪೈಪ್ಲೈನ್.
ಸರ್, ನೀರಿಗೆಲ್ಲ ಹೆಂಗೆ ಹೆಂಗ್ ಮಾಡ್ತೀರಾ, ಏನು ಮಾಡ್ಕೊಂಡಿದ್ದೀರಾ? ಹಾಂ, ಇದು ಯಾವ ಥರ ಕೊಡ್ತೀರಾ ನೀರು ಇದಕ್ಕೆ? ನೀರಾ?
ಏನಿಲ್ಲ ಅವೇ, ನಾವೇನು ಕೊಡೋಂಗಿಲ್ಲ ನೋಡಿ, ಎಲ್ಲ ಓಪನ್ ಇರ್ತದೆ, ಬೇಕಾದಾಗ ಹೋಗ್ತವೆ, ಬೇಕಾದಾಗ ಕುಡಿತವೆ, ಬೇಕಾದಾಗ ಬರ್ತವೆ, ಫ್ರೀ ಆಗಿದ್ದಾವೆ.
ಓ ಅಲ್ಲಿ.
ಕೊಡೋದು ಪಡೋದೇನಿಲ್ಲ.
ಹ್ಞೂ.
ಏನು ಹೇಳಿ ನೋಡ, ಮರಿಗಳೆಲ್ಲ ಇದ್ರಲ್ಲಿ ಕುಡಿಯುತ್ತೆ, ದೊಡ್ಡ ಹೋಗೆಲ್ಲ ಅದ್ರಲ್ಲಿ ಕುಡಿತವೆ.
ಬೇ ಬೇಕಾದಾಗ ಕುಡಿತವೆ.
ವಾರಕ್ಕೆ ಎರಡು ಸರಿ ಮೂರು ಸರಿ ಟ್ಯಾಂಕ್ನ ಕ್ಲೀನ್ ಮಾಡ್ತೀವಿ.
ಓವರ್ ಹೆಡ್ ಟ್ಯಾಂಕು ಇದ್ರ ಇದ್ರ ಮೇಲೆ ಇಟ್ಟಿದ್ದೀರಾ?
ಓವರ್ ಹೆಡ್ ಟ್ಯಾಂಕ್ ಅಲ್ಲಿದೆ, ಡೈರೆಕ್ಟ್ ಲೈನ್ ಇದೆ, bore line.
direct line. ಹಾಂ,
Over head tank ಇದೆ, ಮೇಲಿದೆ, ಓಪನ್ ಟ್ಯಾಂಕ್ ಇದೆ, ಈ ಟ್ಯಾಂಕ್ ಇದೆ. ಯಾವತ್ತು ಮೂವತ್ತು ಸಾವಿರ ಲೀಟ್ರು ವಾಟರ್ ಸ್ಟಾಕ್ ಇರ್ತದೆ ನಮ್ಮಲ್ಲಿ.
ಮೂವತ್ತು ಸಾವಿರ.
ಹದಿನಾರು ಸಾವಿರ ಲೀಟ್ರದ್ದು ಒಂದು ಟ್ಯಾಂಕ್ ಇದೆ, ಅದು ಒಂದೂವರೆ ಸಾವಿರ.
ಹಾಂ, ದೊಡ್ಡದು
ಇದು ಅಲ್ಲಿದೆ, ಮೂವತ್ತು ಸಾವಿರ ಲೀಟ್ರು ವಾಟರ್ ಸ್ಟಾಕ್ ಇರ್ತದೆ ನಮ್ಮಲ್ಲಿ
ಸ್ಟಾಕ್ ಇರುತ್ತೆ.
Any time.
Okay.
ಈಗ ಕರೆಂಟ್ ಇರೋದಿಲ್ಲ, ಏನು ಮಾಡೋದು?
ಹ್ಞೂ.
ಎರಡು ಮೂರು ದಿನ ಅದು ಯಾವಾಗೂ ವಾಟರ್ ಸ್ಟಾಕ್ ಇರ್ತದೆ ನಮ್ಮಲ್ಲಿ.
ಎಲ್ಲ ಓವರ್ ಟ್ಯಾಂಕಲ್ಲೇ ಇರುತ್ತಾ?
ಓವರ್ ಹೆಡ್ ಟ್ಯಾಂಕ್ ಇದೆ, ಸಂಪ್ ಇದೆ, ಅಲ್ಲಿ ಹದಿನಾರು ಸಾವಿರ ಲೀಟ್ರು ಅಲ್ಲೊಂದು ಟ್ಯಾಂಕ್ ಇದೆ, ಅದೊಂದು ಐದು ಸಾವಿರ ಲೀಟ್ರದ್ದು ಒಂದು ಟ್ಯಾಂಕ್ ಇದೆ.
ಹ್ಞೂ.
ಟೋಟಲ್ ಮೂವತ್ತು ಸಾವಿರ litre tank water stock ಇರ್ತದೆ ನಮ್ಮಲ್ಲಿ.
Water stock.
ಒಂದು ವಾರ ಒಂದು ವಾರ ಇಲ್ಲ ಅನ್ನೋದು ಮ್ಯಾನೇಜ್ ಆಗ್ತದೆ.
ಹಂಗೆ.
ಹಾಂ, ಈ ಸೆಲ್ಫ್ ಸರ್ವಿಸ್ ಇರ್ತದಲ್ಲ ಹೋಟ್ಲಲ್ಲಿ, ಹೋಗೋದು ಇಸ್ಕೊಳ್ಳೋದು ತಿನ್ನೋದು, ಕಾಸು ಕೊಟ್ಟು.
ಹಾ, ಆ ಥರ ಹಂಗೆ
ಕಾಸು ಕೊಡೋಂಗಿಲ್ಲ, ಅವ್ರ ಕೈ ತಿನ್ನೋದಕ್ಕೆ ಸಾಮಾನು ಹಾಕ್ಬಿಡ್ತಾರೆ ಪೀಡಿ. ಈಗ ನೋಡಿ, ಬೆಳಗ್ಗೆ ಒಂದು ರೌಂಡ್ ಹಾಕಿದ್ದಾರೆ, ಈಗ ಆಚೆ ಬಿಡ್ತಾರೆ.
ಬೇಕು ಬೇಕಾದಾಗ ತಿನ್ಕೊಂಡು ಹೋಗ್ತಾರೆ. ಹ್ಮ್
ಆಚೆ ಬಂದ್ಮೇಲೆ ಇನ್ನೊಂದು ರೌಂಡ್ ಹಾಕ್ತಾರೆ. ಎಷ್ಟು ಬೇಕೋ ಅಷ್ಟು ತಿಂತವೆ, ಬಾಕಿದು ಬಿಡ್ತವೆ.
ಹ್ಮ್
ತಿರ್ಗಾ ಸಾಯಂಕಾಲ ಡ್ರೈ ಫ್ರೂಟ್ ಒಂದ್ಸರಿ ಮೇಲೆ ಹಾಕ್ಬಿಡ್ತೀವಿ ನೈಟು.
ಮೇಲೆ ಹಾಕ್ಬಿಡೋದು
ಚೆನ್ನಾಗಿ ತಿಂದು ಚೆನ್ನಾಗಿ ಮನಿಕಂತವೆ, ಮೆಲ್ಕಾಕ್ತವೆ, ಚೆನ್ನಾಗಿ ಪಿಚ್ಕೆ ಹಾಕ್ತವೆ.
ರಾತ್ರಿ ಹೊತ್ತು
ಗೊಬ್ಬರ ಬೀಳ್ತದೆ ನಮಗೆ, ಗೊಬ್ಬರ ಮೇನ್ ನಮಗೆ.
ಮೇಯ್ನ್. ಹ್ಮ್
ಒಂದು ವಾರಕ್ಕೊಂದು ಟ್ಯಾಕ್ಟ್ರ್ ಗೊಬ್ಬರ ಬೀಳ್ತದೆ.
ವಾರಕ್ಕೊಂದು ಟ್ಯಾಕ್ಟ್ರು ಅಂದ್ರೆ ಅದನ್ನ ಹಂಗೆ ಸೇಲ್ ಮಾಡ್ಬಿಡ್ತಾರೆ ಹಂಗೆ ಸರ್?
ಹಾಂ, ಇಲ್ಲ, ನಮಗೆ ಬೇಕಲ್ಲ, ನಮಗೆ ಫೀಲ್ಡ್ಗೆ.
ನಿಮಗೆ ಬೇಕಾಗತ್ತು ಗಿಡಕ್ಕೆ.
ನಾವೇನು ಇದು ಸೀಮೆ ಗೊಬ್ಬರ ಫರ್ಟಿಲೈಸರ್ ಏನು ಹಾಕಲ್ಲ, ಇದೇನೆ ತಗೊಂಡೋಗಿ ತಗೊಂಡೋಗಿ ಹಂಗೆ ಹಾಕ್ಬಿಡ್ತೀವಿ.
ಹಾ, ಎಲ್ಲ ಈ ಸಾವಯವ ಸಾವಯವನೇ. ಹಾ
ಆಮೇಲೆ ಜಮೀನು ಉಳುಮೆನೂ ಮಾಡಲ್ಲ ನಾವು,
ಹಾ, ಹಂಗೆ ಬಿಟ್ಟಿದ್ದೀರಾ ಅದನ್ನ ಸ್ವಲ್ಪ ಸರ್ ಮೇಂಟೈನ್ ಯಾವ ಥರ ಮಾಡ್ತೀರಾ ಇದನ್ನ?
ಹಂಗೆ ಬಿಟ್ಬಿಡ್ತೀವಿ. ಏನ
ಇದು ರೈ ಪ್ರತಿದಿನ ಮೇಂಟೈನ್ ಮಾಡ್ಬೇಕಲ್ವಾ, ಕ್ಲೀನ್ ಮಾಡೋದು?
ಮಾಡ್ತೀವ ಶೆಡ್ಯೂಲು.
ಹಾ, ಯಾವ ಥರ ಮಾಡ್ತೀವಿ, ಹೆಂಗ್ ಮಾಡ್ತೀವಿ? ಹ್ಮ್
ಈ ಈಗೆಲ್ಲ ಬೆಳಗ್ಗೆ ಇದನ್ನೆಲ್ಲ ಕ್ಲೀನ್ ಮಾಡ್ತಾರೆ,
ಇಲ್ಲಿ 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 ಕೆಳಗಡೆ ಬಿದ್ದಿರೋದೆಲ್ಲ ಕ್ಲೀನ್ ಮಾಡಿ, ಅಂದ್ರೆ ಗುಡಿಸ್ತಾರ ಇಲ್ಲ ಕ್ಲೀನ್ ಮಾಡ್ಕೊ ಇದು ಮಾಡ್ಕೊಂಡು?
ವಾಟರ್ ಸ್ಪ್ರೇ ಮಾಡ್ತಾರೆ, ಲೈಟಾಗಿ ವಾಟರ್ ಗುಡಿಸ್ತಾರೆ ಸರ್.
ಹಾ ಸರಿ,
ಡೈಲಿ ಮಾಡೋದು ಡೈಲಿ ರೊಟೀನು,
ಒಂದು ಒಂದೇ ನಿಮಿಷ.
Daily routine.